ಸತ್ಯ ಇಲ್ಲದೆ ಇಷ್ಟು ದಿವಸ ಈ ಒಂದು ವಿಚಾರ ಜೀವಂತವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಆರಾಮಾಗಿ ದುಡ್ಡಿನ ಒಂದು ದರ್ಪದಲ್ಲಿ ಅದನ್ನೆಲ್ಲ ಮುಚ್ಚ ಹಾಕ್ಕೊಂಡು ಆರಾಮಾಗಿ ಕೂತಿದ್ದಾರೆ. ಅವ್ರಿಗೆಲ್ಲ ಇವತ್ತಿಲ್ಲ ನಾಳೆ ಜೈಲೂಟ ಫಿಕ್ಸ್, ಅದಂತೂ ಹಣ ಅಧಿಕಾರ ಇದ್ದ ಕಡೆ ಸತ್ಯವನ್ನು ಹೂತು ಹಾಕ್ತಾರೆ ಅಂತಾರಲ್ಲ, ಅದೇ ಥರನೇ ಆಗಿರೋದು ಇವತ್ತಿನ ಒಂದು ಸಿಚುವೇಶನ್. ಅದನ್ನು ಹೊರಗಡೆ ತೆಗಿಲಿಕ್ಕೆ ನಮಗೆ ಇರುವಂಥ ದಾರಿ ಯೂಟ್ಯೂಬ್. ಅಂದರೆ ಕೆಲವೊಂದು ಜಡೆ ಜಗಳ ಸೀರೆ ಜಗಳ ಸ್ಟಾರ್ಟ್ ಆಯಿತು ಅಂತಂದರೆ ಈಸಿಯಾಗಿ ನಿಲ್ಲಲ್ಲ ಅದು. ಅದು ಯೂಟ್ಯೂಬಲ್ಲಾಗಲಿ ಮನೇಲಾಗಲಿ ಎಲ್ಲ ಕಡೆನೂ ಹಾಗೆ. ತಪ್ಪು ಮಾಡಿದವರು ಇವತ್ತಿಲ್ಲ ನಾಳೆ ನೀರು ಕುಡಿತಾರೆ, ಕುಡಿದೇ ಕುಡಿಬೇಕು ಅನ್ನೋ ರೀತಿಯಲ್ಲಿ ಅವ್ರಿಗೆ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇರೋದು ಯಾರು? ಯೂಟ್ಯೂಬರ್ಸು. ಹಂಗಾಗಿ ನೋಡಿ, ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಮಟ್ಟಿಗೆ ಪವರ್ಫುಲ್ ಆಗಿದೆ ಅನ್ನೋದಕ್ಕೆ ಹೇಳ್ತೀನಿ. ದೊಡ್ಡ ದೊಡ್ಡ ಮೀಡಿಯಾದಲ್ಲಿ ಆಗದೇ ಇರುವಂಥ ಕೆಲಸ ಇವತ್ತು ಸಣ್ಣ ಸಣ್ಣ ಯೂಟ್ಯೂಬರ್ಗಳಿಂದ ಆಗಿದೆ. ಅದು ನಿಮಗೆಲ್ಲ ಗೊತ್ತಿರೋ ಹಾಗೆ ನೋಡ್ಕೊಂಡೇ ಬಂದಿದ್ದೀವಿ ನಾವು ಸೌಜನ್ಯ ಮತ್ತು ಧರ್ಮಸ್ಥಳ ಕೇಸಲ್ಲಿ. ಸೌಜನ್ಯ ಅವ್ರ ಕೇಸ್ ಆಗಿರ್ಬೋದು, ಹಾಗೆ ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣಗಳನ್ನು ಹೂತಿ ಹಾಕಿಸಿದ್ದಾರೆ ನನ್ನ ಕೈಯಲ್ಲೇನೆ. ಇದಕ್ಕೆ ನಾನೇ ಜೀವಂತ ಸಾಕ್ಷಿ, ಇದೆಲ್ಲ ನಡೆದಿರೋ ಸತ್ಯ. ನಾನು ಎಲ್ಲೆಲ್ಲಿ ಹೆಣಗಳನ್ನು ಊತಿಸಿದ್ದಾರೆ ನನ್ನ ಕೈಯಲ್ಲಿ, ನಾನೇ ಬೇಕಾದರೆ ಮುಂದೆ ಬಂದು ಅದನ್ನು ಹೊರ ತೆಗೆದುಕೊಡ್ತೀನಿ ಅಂತೇಳಿ ಒಂದು ವ್ಯಕ್ತಿ. ಈ ಸೀರೆ ಜಗಳ ಬಿಟ್ಟರೆ ನಿಮಗೇನು ಮ್ಯಾಟರೇ ಇಲ್ವಾ, ಕಂಟೆಂಟೇ ಇಲ್ವಾ? ಯೂಟ್ಯೂಬಲ್ಲಿ ಸೀರೆ ಜಗಳ ನೋಡಿ ನೋಡಿ ಸಾಕಾಯಿತು. ಯೂಟೇ ಆರ್ಡ್ರ್ ಮಾಡಿದ್ರಲ್ಲ ಪವಿತ್ರ ಕನ್ನಡ ಬ್ಲಾಗ್, ಉತ್ತರ ಕರ್ನಾಟಕದಿಂದ ಆರ್ಡ್ರ್ ಮಾಡ್ಕೊಂಡಿದ್ದಾರೆ ಅಂತಂದರೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿರ್ಬೋದು ಅವರು, ಎಷ್ಟು ಅಭಿಮಾನ ಇಟ್ಟಿರ್ಬೋದು. ಯಾಕೆ ಅಂತಂದರೆ ಉತ್ತರ ಕರ್ನಾಟಕದಲ್ಲೂ ಕೂಡ ತುಂಬ ಜನ ಯೂಟ್ಯೂಬರ್ಗಳಿದ್ದಾರೆ, ಮನೆಯಲ್ಲೇ ಸಾರಿ ಬಿಸ್ನೆಸ್ ಮಾಡೋರು ಇದ್ದಾರೆ. ಅವ್ರ ಹತ್ರ ಎಲ್ಲ ಹತ್ರ ಬಿಟ್ಟು ನಿಮ್ಮ ಹತ್ರ ಅವರು ಸಾರಿ ಪರ್ಚೇಸ್ ಮಾಡಿದ್ದಾರೆ ಅಂತಂದರೆ ನೀವು ಖುಷಿ ಪಡಬೇಕು. ಈ ಸೀರೆ ಜಗಳ ಜಡೆ ಜಗಳ ಸ್ಟಾರ್ಟ್ ಆಯಿತು ಅಂದರೆ ಬೇಗ ನಿಲ್ಲೋದಿಲ್ಲ. ಯಾಕೆ ಅಂತಂದರೆ ಇವಾಗಿನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿರುವಂಥ ಕೆಲವೊಂದು ಬರುವಂಥ ಕಸ್ಟಮರ್ಸು ಕೊಡುವಂಥ ರಿವ್ಯೂ ಒಳ್ಳೆಯದೇ ಆಗಿರಲಿ ಕೆಟ್ಟದ್ದೇ ಆಗಿರಲಿ, ನಾವು ಅದನ್ನು ಖುಷಿಯಾಗಿ ತಗೊಂಡು ಆಗಿರುವಂಥ ಸಮಸ್ಯೆನ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya Prapancha channel. Welcome back to my channel. ಇದು ಶನಿವಾರದ ಬೆಳಗಿನ ಬ್ಲಾಗ್ ಆಗಿರುತ್ತೆ. ಶನಿವಾರ ಬೆಳಗ್ಗೆ ಟಿಫನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಕೆಲವು ವಿಚಾರಗಳನ್ನು ಮಾತಾಡಬೇಕು. ಹಾಗೆ ನಿನ್ನೆ ತಾನೇ ನಾನು ಸ್ಟಾರ್ಟ್ ಮಾಡಿದಂಥ ನನ್ನ ಸಾರಿ ಬಿಸ್ನೆಸ್ಸು ಚೆನ್ನಾಗಿ ನಡೀತಾ ಇದೆ ನಿಮ್ಮ ಒಂದು ಆಶೀರ್ವಾದದಿಂದ. ಏನಪ್ಪ ನಿನ್ನೆ ತಾನೇ ಸ್ಟಾರ್ಟ್ ಮಾಡಿದ್ದೀರಾ, ಏನು ಚೆನ್ನಾಗಿ ನಡೀತಾ ಇದೆ ಅಂತೀರಾ? ನಿಜ, ಸಾರಿ ತಂದ ದಿವಸನೇ ಸುಮಾರು ಒಂದು 8 ಸೀರೆಗಳು ಬುಕ್ಕಿಂಗ್ ಆಗಿದೆ. ಸಪ್ರೇಟ್ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇದು ಮಂಗಳೂರು ಬುಕ್ಕಿಂಗ್ ಆಗಿದೆ. ಇದು ಬಂದು ಇಲ್ಲೇ ನಮ್ಮ ಗೊತ್ತಿರೋ ಪರಿಚಯದವರು ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಏಕೆಂದರೆ ನಾವು ಮಾಡುವಂಥ ಸಣ್ಣ ಸಣ್ಣ ಪ್ರಯತ್ನದಲ್ಲೂ ನಾವು ಖುಷಿಯಾಗಿ ಯಶಸ್ವಿಯಾಗಿ ನಾವು ನಡೆಸ್ಕೊಂಡು ಹೋಗ್ಬೋದು ಅನ್ನೋದು ಒಂದು ಎಲ್ಲ ಜೊತೆಯಲ್ಲಿ ಧೈರ್ಯ ಕೊಡ್ತಾರಲ್ಲ, ಅದಕ್ಕಿಂತ ಖುಷಿ ತುಂಬಾ ಖುಷಿಯಾಗುತ್ತೆ. ಅದ್ರ ಜೊತೆಗೆ ಕೆಲವೊಂದು ವಿಚಾರಗಳನ್ನು ನಾನು ಮಾತಾಡಬೇಕು. ಯಾಕೆ ಅಂತಂದರೆ ಹೆಣ್ಮಕ್ಳು ಅಂತಂದರೆ ಸೀರೆಗಳು ತುಂಬಾ ಇಷ್ಟಪಡ್ತಾರೆ ಹೆಣ್ಮಕ್ಳು. ಈ ಸೀರೆ ಜಗಳ ಜಡೆ ಜಗಳ ಸ್ಟಾರ್ಟ್ ಆಯಿತು ಅಂದರೆ ಬೇಗ ನಿಲ್ಲೋದಿಲ್ಲ. ಯಾಕೆ ಅಂತಂದರೆ ಇವಾಗಿನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿರುವಂಥ ಕೆಲವೊಂದು ಇಶ್ಯೂ ಜಗಳ, ಸೀರೆ ಜಗಳ, ಇದನ್ನು ನೀವೆಲ್ಲ ನೋಡ್ತಾನೆ ಬಂದಿದ್ದೀರಾ. ಈಗ ಒಂದು ಸುಮಾರು ಒಂದು 15 ದಿವಸದಿಂದ ನಡೀತಾ ಇದೆ, ಸ್ಟಾಪ್ ಆಗ್ತಾ ಇಲ್ಲ. ಅದು ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಆ ಜಗಳ ಅದು ಹಂಗೆ ಕಂಟಿನ್ಯೂ ಆಗ್ಕೊತ ಹೋಗ್ತಾ ಇದೆ. ಈ ಜಗಳ ಸ್ಟಾರ್ಟ್ ಆಗೋದಕ್ಕೆ ಕಾರಣ ಬಂದು ನಮ್ಮ ಭೂಮಿಕಾ ಪ್ರಮೋದ್ ಅವರು. ಭೂಮಿಕಾ ಪ್ರಮೋದ್ ಅವರು ಇನ್ನು ಇವತ್ತು ನಾವು ನೋಡ್ತಾ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಅವರನ್ನು ಸುಮಾರು ನನಗೆ ಗೊತ್ತಿರೋಂಗೆ ಸುಮಾರು ನಾನು ಒಂದು 7-8 ವರ್ಷದಿಂದ ನೋಡ್ತಾ ಇದ್ದೀನಿ. ಟಿಕ್ ಟಾಕ್ ಏನು ಬರ್ತಿತ್ತು ಆಗಿನ ಒಂದು ಟಿಕ್ ಟಾಕಿಂದನೂ ಕೂಡ ಭೂಮಿಕಾ ಪ್ರಮೋದ್ ಅವರನ್ನು ನಾನು ನೋಡ್ತಾನೆ ಬಂದಿದ್ದೀನಿ. ಕ್ಯೂಟು, ತುಂಬಾ ಚೆನ್ನಾಗಿರುತ್ತೆ ಅವರ ರೀಲ್ಸ್ಗಳು ಪ್ರತಿಯೊಂದು ನಾನು ನೋಡ್ತಾ ಬಂದಿದ್ದೀನಿ. ಹಾಗೆ ಯೂಟ್ಯೂಬ್ ಸ್ಟಾರ್ಟ್ ಆದಮೇಲೂ ಕೂಡ ನಾನು ಅವರನ್ನು ಫಾಲೋ ಮಾಡ್ತಾ ಬಂದಿದ್ದೀನಿ. ಇತ್ತೀಚೆಗೆ ಅವರು ಒಂದು ಸಾರಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ನಡೀಲಿ, ನಮ್ಮ ಒಂದು ಆರೈಕೆ ಕೂಡ ಅವರಿಗೆ ಇರುತ್ತೆ. ಆದರೆ ನಾನು ಹೇಳೋದೇನು ಅಂತಂದರೆ, ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಸಾರಿ ಬಿಸ್ನೆಸ್ ಆಗಲಿ, ಮತ್ತೊಂದು ಯಾವುದಾದ್ರೂ ಸರಿ, ಅದರಲ್ಲಿ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗೋದು ಸಹಜ. ಆ ಮಿಸ್ಟೇಕ್ಸ್ ಆದಾಗ ನಮ್ಮ ಹತ್ರ ಬರುವಂಥ ಕಸ್ಟಮರ್ಸು ಕೊಡುವಂಥ ರಿವ್ಯೂ ಒಳ್ಳೆಯದೇ ಆಗಿರಲಿ ಕೆಟ್ಟದ್ದೇ ಆಗಿರಲಿ, ನಾವು ಅದನ್ನು ಖುಷಿಯಾಗಿ ತಗೊಂಡು ಆಗಿರುವಂಥ ಸಮಸ್ಯೆನ ನಾವು ರೆಸ್ಪಾನ್ಸ್ ಒಳ್ಳೆ ರೀತಿಯಲ್ಲಿ ಮಾಡಿ ಅದನ್ನು ಸಾಲ್ವ್ ಮಾಡಿಕೊಟ್ಟಾಗ ಅವರು ಮತ್ತೆ ನಮ್ಮ ಹತ್ರ ಬರ್ತಾರೆ ಕಸ್ಟಮರ್ಸು. ಸಮಸ್ಯೆ ಆಗಿದ್ರೂ ಸಹಿತ, ಏನಾದರೂ ಒಂದು ಮಿಸ್ಟೇಕ್ಸ್ ಆಗಿದ್ರೂ ಸಹಿತ ನಾವು ಅವ್ರಿಗೆ ರೆಸ್ಪಾನ್ಸ್ ಮಾಡೋ ಒಂದು ಬಿಹೇವಿಯರ್ ಮೇಲೆ ಅಂದರೆ ಯಾವ ರೀತಿಯಲ್ಲಿ ಅದನ್ನು ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಡ್ತೀವಿ ಅದ್ರ ಮೇಲೆ ಮತ್ತೆ ನಮ್ಮ ಹತ್ರ ಬಂದು ಅವರು ಬಿಸ್ನೆಸ್ಸನ್ನು ಮಾಡ್ತಾರೆ. ಹಾಗಾಗಿ ನಾನು ಹೇಳೋದು, ಭೂಮಿಕಾ ಪ್ರಮೋದ್ ಅವರೇ, ನಿಮ್ಮ ಹತ್ರ ಸೀರೆ ಆರ್ಡ್ರ್ ಮಾಡಿದ್ರಲ್ಲ ಪವಿತ್ರ ಕನ್ನಡ ಬ್ಲಾಗ್, ಉತ್ತರ ಕರ್ನಾಟಕದಿಂದ ಆರ್ಡ್ರ್ ಮಾಡ್ಕೊಂಡಿದ್ದಾರೆ ಅಂತಂದರೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿರ್ಬೋದು ಅವರು, ಎಷ್ಟು ಅಭಿಮಾನ ಇಟ್ಟಿರ್ಬೋದು. ಯಾಕೆ ಅಂತಂದರೆ ಉತ್ತರ ಕರ್ನಾಟಕದಲ್ಲೂ ಕೂಡ ತುಂಬ ಜನ ಯೂಟ್ಯೂಬರ್ಗಳಿದ್ದಾರೆ, ಮನೆಯಲ್ಲೇ ಸಾರಿ ಬಿಸ್ನೆಸ್ ಮಾಡೋರು ಇದ್ದಾರೆ. ಅವ್ರ ಹತ್ರ ಎಲ್ಲ ಹತ್ರ ಬಿಟ್ಟು ನಿಮ್ಮ ಹತ್ರ ಅವರು ಸಾರಿ ಪರ್ಚೇಸ್ ಮಾಡಿದ್ದಾರೆ ಅಂತಂದರೆ ನೀವು ಖುಷಿ ಪಡಬೇಕು. ಸಣ್ಣ ಪುಟ್ಟ ಸಮಸ್ಯೆ ಆದಾಗ ಅವರಿಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿ ಆ ಸಮಸ್ಯೆನ ನೀವು ಅಂದರೆ ಸೀರೆನ ವಾಪಸ್ ತಗೊಳ್ಳೋದು ಮತ್ತೊಂದು ಏನಾದ್ರು ಮಾಡಿದಿದ್ರೆ ಈ ಥರ ದೊಡ್ಡದಾಗಿ ಇದು ಬೆಳೀತಾ ಇರಲಿಲ್ಲ. ಯಾಕೆ ಅಂತಂದರೆ ಅವ್ರ ಮೇಲೆ ನೀವು ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ, ಅವಳು ಚಿಕ್ಕ ಯೂಟ್ಯೂಬರು, ಅವಳ ಒಂದು ರಿವ್ಯೂವಿಂದ ನನ್ನ ಬಿಸ್ನೆಸ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಅನ್ನೋ ಥರ ನೀವು ಮಾತಾಡಿದ್ರಿ. ತುಂಬ ವಲ್ಗರಾಗಿ, ಜೊತೆಗೆ ತುಂಬ ರೂಡಾಗಿ, ತುಂಬಾ ಒಂದು ರೀತಿಲಿ ಸೋಷಿಯಲ್ ಮೀಡ್ಯಾದಲ್ಲಿ ಹೆಣ್ಮಕ್ಳ ಬಗ್ಗೆ ಹೆಣ್ಮಕ್ಳು ಈ ಥರ ಮಾತಾಡಿದ್ರೆ ಜನ ಏನು ಅನ್ಕೊತಾರೆ, ನಾನು ಒಂದು ಯೂಟ್ಯೂಬರು, ನನ್ನ ಬಾಯಲ್ಲಿ ಈ ರೀತಿ ಮಾತುಗಳು ಜನ ಅಕ್ಸೆಪ್ಟ್ ಮಾಡ್ತಾರಾ ಅಂತ ಯೋಚನೆ ಕೂಡ ಮಾಡದೆ ತುಂಬ ರೂಡಾಗಿ, ತುಂಬ ಸ್ವಲ್ಪ ರಫ್ ಆಗೆಲ್ಲ ತುಂಬಾ ಮಾತಾಡಿದ್ದೀರ ಅವ್ರ ಬಗ್ಗೆ. ನಿಮ್ಮ ಆ ಒಂದು ವಿಡಿಯೋ ನೋಡಿ ಸಹಿತ ಯಾರು ನಿಮ್ಮ ಕಸ್ಟಮರ್ ಇದ್ದಾರೆ, ಪವಿತ್ರ ಕನ್ನಡ ಬ್ಲಾಗ್ ಸ್ಟಾರ್ಟಿಂಗಲ್ಲಿ 2 ವಿಡಿಯೋ ಅವರು ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯನೇ, ಅಂದರೆ ಮಾತಿನಲ್ಲಿ ಯಾವುದೇ ರೀತಿಯ ಪದ ಬಳಕೆಯನ್ನು ತಪ್ಪಾಗಿ ಮಾತಾಡಿಲ್ಲ. ನೀವು ಮತ್ತೆ ಮತ್ತೆ 2-3 ವಿಡಿಯೋ ತುಂಬಾ ರೂಡಾಗಿ ಮಾತಾಡಿದಾಗ ಅವರು ಕೂಡ ಅವರ ಸಿಸ್ಟರ್ ಯಾರೋ ಇನ್ನೊಬ್ಬರು ಜೊತೆಲಿ ಕೂರಿಸ್ಕೊಂಡು ಅವರು ಕೂಡ ಮಾತಾಡಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ನಾವು ಒಬ್ರಿಗೆ ಏನು ಕೊಡ್ತೀವಿ ಎದುರುಗಡೆಯಿಂದನೂ ಕೂಡ ಅದೇ ಸಿಗುತ್ತೆ ನಮಗೆ. ನಾವು ಒಳ್ಳೆ ರೀತಿಯಲ್ಲಿ ನಮ್ಮ ಪದಬಳಕೆ ಸರಿ ಇದ್ದು, ನಾವು ಅವ್ರ ಹತ್ರ ಮಾತಾಡುವಂಥ ರೀತಿ ಸರಿ ಇತ್ತು ಅಂತಂದಾಗ ಅವರು ಕೂಡ ನಮಗೆ ಒಳ್ಳೆ ರೀತಿಯಲ್ಲೇ ಮಾತಾಡ್ತಾರೆ. ಹಂಗಾಗಿ ನಾನು ಹೇಳೋದು, ಈ ಸೀರೆ ಜಗಳಕ್ಕಿಂತ ಯಾರೆಲ್ಲ ಸೀರೆ ಜಗಳದ ಬಗ್ಗೆ ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ, ಆ ಎಲ್ಲ ವಿಡಿಯೋಗಳಲ್ಲೂ ಸಹಿತ ಇರೋದು ಕಮೆಂಟ್, ಜಾಸ್ತಿ ಇರೋ ಕಮೆಂಟ್ ಯಾವುದು ಗೊತ್ತಾ? ಯೂಟ್ಯೂಬಲ್ಲಿ ಸೀರೆ ಜಗಳ ನೋಡಿ ನೋಡಿ ಸಾಕಾಯಿತು, ಯೂಟ್ಯೂಬ್ ನಮ್ಮ ಕರ್ನಾಟಕದಲ್ಲಿ ತುಂಬ ಮಾತಾಡೋಕ್ಕೆ ವಿಚಾರಗಳಿದೆ, ಅದ್ರ ಬಗ್ಗೆ ಮಾತಾಡಿ. ಈ ಸೀರೆ ಜಗಳ ಬಿಟ್ಟರೆ ನಿಮಗೇನು ಮ್ಯಾಟರೇ ಇಲ್ವಾ, ಕಂಟೆಂಟೇ ಇಲ್ವಾ? ನಮ್ಮ ಕರ್ನಾಟಕದಲ್ಲಿ ಏನೆಲ್ಲ ನಡೀತಾ ಇದೆ ಈಗ ನೋಡಿ, ಉದಾಹರಣೆಗೆ ಹೇಳ್ತೀನಿ. ನಮ್ಮ ಸೌಜನ್ಯ ಅವ್ರದ್ದು ಧರ್ಮಸ್ಥಳದಲ್ಲಿ ನಡೀತಿರುವಂಥ ಸೌಜನ್ಯ ಅವ್ರ ಕೇಸ್ ಆಗಿರ್ಬೋದು. ಹಾಗೆ ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣಗಳನ್ನು ಹೂತಿ ಹಾಕಿಸಿದ್ದಾರೆ ನನ್ನ ಕೈಯಲ್ಲೇನೆ. ಇದಕ್ಕೆ ನಾನೇ ಜೀವಂತ ಸಾಕ್ಷಿ, ಇದೆಲ್ಲ ನಡೆದಿರೋ ಸತ್ಯ. ನಾನು ಎಲ್ಲೆಲ್ಲಿ ಹೆಣಗಳನ್ನು ಊತಿಸಿದ್ದಾರೆ ನನ್ನ ಕೈಯಲ್ಲಿ, ನಾನೇ ಬೇಕಾದರೆ ಮುಂದೆ ಬಂದು ಅದನ್ನು ಹೊರ ತೆಗೆದುಕೊಡ್ತೀನಿ ಅಂತೇಳಿ ಒಂದು ವ್ಯಕ್ತಿ ಬಂದಿದ್ದಾರೆ. ಅಂಥದ್ದೆಲ್ಲ ಅಂದರೆ ನೋಡಿ, ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಮಟ್ಟಿಗೆ ಪವರ್ಫುಲ್ ಆಗಿದೆ ಅನ್ನೋದಕ್ಕೆ ಹೇಳ್ತೀನಿ. ದೊಡ್ಡ ದೊಡ್ಡ ಮೀಡಿಯಾದಲ್ಲಿ ಆಗದೇ ಇರುವಂಥ ಕೆಲಸ ಇವತ್ತು ಸಣ್ಣ ಸಣ್ಣ ಯೂಟ್ಯೂಬರ್ಗಳಿಂದ ಆಗಿದೆ. ಅದು ನಿಮಗೆಲ್ಲ ಗೊತ್ತಿರೋ ಹಾಗೆ ನೋಡ್ಕೊಂಡೇ ಬಂದಿದ್ದೀವಿ ನಾವು ಸೌಜನ್ಯ ಮತ್ತು ಧರ್ಮಸ್ಥಳ ಕೇಸಲ್ಲಿ. ದೊಡ್ಡ ದೊಡ್ಡ ಮೀಡಿಯಾಗಳು ಯಾವುದರಲ್ಲೂ ಕೂಡ ಆ ಒಂದು ವಿಚಾರ ಒಂದು ದಿವಸನೂ ಪ್ರಸ್ತಾಪ ಮಾಡಿಲ್ಲ. ಪ್ರಸ್ತಾಪ ಮಾಡಿರೋದು ಎಲ್ಲಿ? ಯೂಟ್ಯೂಬಲ್ಲಿ ಮಾತ್ರ. ಯೂಟ್ಯೂಬಲ್ಲಿ ಆ ವಿಚಾರವನ್ನು ಪದೇ ಪದೇ ವಿಡಿಯೋ ಮಾಡಿ ಹಾಕಿ ಇವತ್ತು ಈ ಮಟ್ಟಿಗೆ, ಅಂದರೆ ಇವತ್ತಿಲ್ಲ ನಾಳೆ ಸತ್ಯ ಏನು ಅಂತ ಹೊರಗಡೆ ಬಂದೇ ಬರುತ್ತೆ ಅನ್ನೋಂಥ ಕಾನ್ಫಿಡೆನ್ಸಲ್ಲಿ ತಪ್ಪು ಮಾಡಿದವರು ಇವತ್ತಿಲ್ಲ ನಾಳೆ ನೀರು ಕುಡಿತಾರೆ, ಕುಡಿದೇ ಕುಡಿಬೇಕು ಅನ್ನೋ ರೀತಿಯಲ್ಲಿ ಅವ್ರಿಗೆ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇರೋದು ಯಾರು? ಯೂಟ್ಯೂಬರ್ಸು. ಹಂಗಾಗಿ ಯೂಟ್ಯೂಬರ್ಸ್, ಸಣ್ಣ ಯೂಟ್ಯೂಬರು ದೊಡ್ಡ ಯೂಟ್ಯೂಬರ್ ಅನ್ನೋದು ಲೆಕ್ಕ ಅಲ್ಲ. ನಾವು ಮಾಡುವಂಥ ಕಂಟೆಂಟು ಸತ್ಯ, ನಿಜವಾಗ್ಲೂ ಸತ್ಯವಾಗಿ ನಡೆದಿರೋಂಥ ವಿಚಾರಗಳನ್ನು ಮಾತಾಡಿದಾಗ ಖಂಡಿತ ಅದಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಈ ಸೀರೆ ಜಗಳ, ಜಡೆ ಜಗಳ ಎಲ್ಲ ಸ್ಟಾಪ್ ಮಾಡಿ. ಕರ್ನಾಟಕದಲ್ಲಿ ತುಂಬಾ ವಿಚಾರಗಳಿದೆ ಮಾತಾಡಲಿಕ್ಕೆ. ಆದರೆ ಕೆಲವೊಂದು ಜಡೆ ಜಗಳ, ಸೀರೆ ಜಗಳ ಸ್ಟಾರ್ಟ್ ಆಯಿತು ಅಂತಂದರೆ ಈಸಿಯಾಗಿ ನಿಲ್ಲಲ್ಲ ಅದು. ಅದು ಯೂಟ್ಯೂಬಲ್ಲಾಗಲಿ ಮನೇಲಾಗಲಿ ಎಲ್ಲ ಕಡೆನೂ ಹಾಗೆ ಜಡೆ ಜಗಳ ಸೀರೆ ಜಗಳ ನಿಲ್ಲಬೇಕು ಅಂತಂದರೆ ಒಂದು ಯುದ್ಧನೇ ಆಗಬೇಕು. ಹಾಗಾಗಿ ಭೂಮಿಕಾ ಪ್ರಮೋದ್ ಅವರೇ, ಬೇಜಾರು ಮಾಡ್ಕೋಬೇಡಿ. ನಾನು ನನ್ನನ್ನು ಒಂದು ನಿಮ್ಮ ಸಿಸ್ಟರ್ ಅಂದ್ಕೊಳ್ಳಿ ಅಥವಾ ನಿಮ್ಮ ತಾಯಿ ಅಂತಾದರೂ ತಿಳ್ಕೊಳ್ಳಿ. ಕಸ್ಟಮರ್ಸ್ ಯಾವುದೇ ರೀತಿ ಒಂದು ರಿವ್ಯೂ ಕೊಟ್ಟಾಗ ನಾವು ಖುಷಿಯಾಗಿ ಅದನ್ನು ತೊಗೊಂಡು ನೆಕ್ಸ್ಟ್ ಆ ಪ್ರಾಬ್ಲಮ್ಮು ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳೋದು ಒಳ್ಳೆಯ ಒಂದು ಲಕ್ಷಣ ಅಂತ ನಾನು ಅನ್ಕೊತೀನಿ ಅಷ್ಟೇ. ಸೀರೆ ಜಗಳದಲ್ಲಿ ಯಾರ್ಯಾರೆಲ್ಲ ವೀಡಿಯೋ ಮಾಡಿ ಹಾಕ್ತಾ ಇದ್ದೀರಾ ಅವ್ರಿಗೆಲ್ಲ ಜಾಸ್ತಿ ಬಂದಿರುವಂಥ ಕಂಟೆಂಟ್ ಏನು? ಧರ್ಮಸ್ಥಳ ಕೇಸ್ ಬಗ್ಗೆ ಮಾತಾಡಿ, ಯೂಟ್ಯೂಬಲ್ಲಿ ಈ ಸೀರೆ ಜಗಳ ಜಡೆ ಜಗಳ ಬಿಟ್ಬಿಡಿ ಅಂತೇಳಿ ಮಾತಾಡಿ. ಪ್ರತಿಯೊಬ್ಬರೂ ನಿಮ್ಗೆ ಏನು ಅನ್ನಿಸ್ತಾ ಇದೆ ಧರ್ಮಸ್ಥಳ ಕೇಸು ಮತ್ತು ಸೌಜನ್ಯ ಕೇಸು ಮತ್ತು ಇವಾಗಿನ ಒಂದು ಬೆಳವಣಿಗೆ ಬಗ್ಗೆ ಮಾತಾಡಿ. ನಿಮಗೆ ಅನಿಸಿದ್ದೇನೆ ಒಂದೆರಡೆರಡು ಲೈನು ಒಂದೆರಡು ನಿಮಿಷದ ವೀಡಿಯೋ ಮಾಡಿ ಹಾಕಿ. ಯಾಕೆ ಅಂತಂದರೆ ಹಣ ಅಧಿಕಾರ ಇದ್ದ ಕಡೆ ಸತ್ಯವನ್ನು ಹೂತು ಹಾಕ್ತಾರೆ ಅಂತಾರಲ್ಲ, ಅದೇ ಥರನೇ ಆಗಿರೋದು ಇವತ್ತಿನ ಒಂದು ಸಿಚುವೇಶನು. ಅದನ್ನು ಹೊರಗಡೆ ತೆಗಿಲಿಕ್ಕೆ ನಮಗೆ ಇರುವಂಥ ದಾರಿ ಯೂಟ್ಯೂಬ್. ಅಂದರೆ ಮನೆ ಮನೆಯಲ್ಲೂ ಕೂಡ ಈಗ ಯೂಟ್ಯೂಬ್ ಮಾಡ್ತಾಯಿದ್ದಾರೆ ಹೆಣ್ಮಕ್ಳು. ಅವರೆಲ್ಲರೂ ಕೂಡ ಧ್ವನಿ ಸೇರಿಸಿ ನಾವೆಲ್ಲ ಕೈ ಜೋಡಿಸಿ ನಾವು ಮಾತಾಡಿದ್ರೆ ಖಂಡಿತ ಪ್ರತಿಯೊಬ್ಬರಿಗೂ ರೀಚ್ ಆಗುತ್ತೆ. ಏನು ತಪ್ಪು ಮಾಡಿ ಆರಾಮಾಗಿ ದುಡ್ಡಿನ ಒಂದು ದರ್ಪದಲ್ಲಿ ಅದನ್ನೆಲ್ಲ ಮುಚ್ಚ ಹಾಕ್ಕೊಂಡು ಆರಾಮಾಗಿ ಕೂತಿದ್ದಾರೆ, ಅವ್ರಿಗೆಲ್ಲ ಇವತ್ತಿಲ್ಲ ನಾಳೆ ಜೈಲೂಟ ಫಿಕ್ಸ್, ಅದಂತೂ ಗ್ಯಾರಂಟಿ.
ಮತ್ತು ಇನ್ನೊಂದೇನು ಅಂತಂದರೆ, ಆ ವ್ಯಕ್ತಿ ಯಾರು ಬಂದಿದ್ದಾರೆ ಮುಂದೆ, ನನ್ನ ಕೈಯಲ್ಲೇ ಇವರು ಇಂಥ ಕೆಲಸ ಮಾಡ್ತಿದ್ರು, ನಾನೇ ಜೀವಂತ ಸಾಕ್ಷಿ ಅಂತ ಹೇಳ್ತಾ ಇದ್ದಾರಲ್ಲ, ಅವರಿಗೆ ನಿಜ ಹೇಳ್ತೀನಿ, ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕೆ ಅಂತಂದರೆ ಇಂಥ ವಿಚಾರದಲ್ಲಿ ತಮ್ಮ ಜೀವನ ನೆನೆಸ್ಕೊಂಡಾಗ ಭಯ ಪಡ್ತಾರೆ. ಇಷ್ಟೆಲ್ಲ ಕೊಲೆಗಳು ಇಂಥದ್ದೆಲ್ಲ ಮಾಡ್ಕೊಂಡು ಬಂದಿರೋ ಅಂಥವ್ರು ನಾಳೆ ನಮಗೂ ಏನಾದ್ರು ಮಾಡ್ಬೋದು, ಅದೇನು ದೊಡ್ಡ ವಿಚಾರ ಅಲ್ಲ ಅಂಥೇಳಿ. ಆದರೆ ಅವರ ಮನಸ್ಸಾಕ್ಷಿಗೆ ಅವರು ಉತ್ತರ ಕೊಡಬೇಕು. ನನ್ನ ಮನಸ್ಸಾಕ್ಷಿ ನನಗೆ ನೋವು ಕೊಡ್ತಾ ಇದೆ, ನನ್ನ ಕೈಯಲ್ಲಿ ಈ ರೀತಿ ಮಾಡಿಸಿದ್ರು, ಇದನ್ನು ನಾನು ಸಮಾಜದ ಮುಂದೆ ಹೇಳಿ ಮನಸ್ಸಲ್ಲಿರುವಂಥ ನೋವನ್ನು ಕಡಿಮೆ ಮಾಡ್ಕೋಬೇಕು ಅಂತ ಆ ವ್ಯಕ್ತಿ ಬಂದಿದ್ದಾರೆ. ಖಂಡಿತ ಅವರ ಇವಾಗ ಏನು ನಡೀತಾ ಇದೆ ಅದ್ರ ಬಗ್ಗೆ ಸರಿಯಾದ ತನಿಖೆ ಆಗಲಿ, ತಪ್ಪು ಮಾಡಿದಂಥವ್ರಿಗೆ ಶಿಕ್ಷೆ ಆಗಿ. ನಮ್ಮ ಕಣ್ಮುಂದೆ ತುಂಬ ನೋಡಿದ್ದೀವಿ ನಾವು, ದೊಡ್ಡ ದೊಡ್ಡ ಸ್ವಾಮೀಜಿಗಳು, ದೊಡ್ಡ ದೊಡ್ಡ ಮಠಾಧೀಶರೆಲ್ಲ ಜೈಲಲ್ಲಿ ಇರುವಂಥದ್ದು, ಮುದ್ದೆ ಊಟ ತಿಂತಾ ಇರೋದನ್ನ ನೋಡ್ತಾನೆ ಬಂದಿದ್ದೀವಿ ನಾವು. ಇವ್ರಿಗೂ ಕೂಡ ನನಗೆ ಅದೇ ಒಂದು ಧರ್ಮಸ್ಥಳ ಕೇಸಲ್ಲೂ ಸಹಿತ ಯಾರೆಲ್ಲ ತಪ್ಪು ಮಾಡಿದ್ದಾರೆ ಅವ್ರಿಗೂ ಕೂಡ ಜೈಲೂಟ ಫಿಕ್ಸ್ ಆಗೋ ತನಕನೂ ಕೂಡ ಎಲ್ಲ ಯೂಟ್ಯೂಬರ್ಗಳು ವಿಡಿಯೋ ಮಾಡಿ ಹಾಕಿ, ನಿಮ್ಗೆ ಅನ್ಸಿದ್ದನ್ನು ನೀವು ವಿಡಿಯೋ ಮಾಡಿ ಹಾಕಿ. ಯಾಕೆ ಅಂತಂದರೆ ಸತ್ಯ ಇಲ್ಲದೆ ಇಷ್ಟು ದಿವಸ ಈ ಒಂದು ವಿಚಾರ ಜೀವಂತವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಸತ್ಯ ಅನ್ನೋದು ಇರೋದಕ್ಕೇ ಇಷ್ಟು ದಿವಸ ಆದರೂ ಕೂಡ ಧರ್ಮಸ್ಥಳ ವಿಚಾರದಲ್ಲಿ, ಧರ್ಮಸ್ಥಳ ಕೇಸು ಮತ್ತೊಂದು ಅಲ್ಲಿ ನಡೀತಿರುವಂಥ ಕೊಲೆಗಳ ಬಗ್ಗೆ ಜೀವಂತವಾಗಿ ಇಲ್ಲಿವರೆಗೂ ಆ ವಿಚಾರಗಳು ಬರ್ತಾನೆ ಇದೆ ಅಂತಂದರೆ ಖಂಡಿತ ಸತ್ಯ ಇದ್ದೇ ಇದೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ಆಗುತ್ತೆ ಇವತ್ತಿಲ್ಲ ನಾಳೆ. ನಮ್ಮ ಯೂಟ್ಯೂಬಲ್ಲಿ ಜಡೆ ಜಗಳನ ಬಿಟ್ಟು ಈ ಅನ್ಯಾಯ ಆಗಿರುವಂಥ ವಿಚಾರಗಳಿಗೆ ನ್ಯಾಯ ಸಿಗಲಿ ಅಂತೇಳಿ ನಾವೆಲ್ಲ ವಿಡಿಯೋ ಮಾಡೋಣ. ನನಗೆ ಗೊತ್ತಿದ್ದಷ್ಟು ನಾನು ಒಂದು ಸ್ವಲ್ಪ ಮಾತಾಡಿದ್ದೀನಿ, ಏನಾದ್ರು ತಪ್ಪಿದ್ರೆ ಕ್ಷಮಿಸ್ಬಿಡಿ. ಹಾಗೆ ಭೂಮಿಕಾ ಬ್ರಹ್ಮಾವತವರೇ, ನೀವು ಕೂಡ ನನ್ನ ಮಾತಿಗೆ ಯಾವುದೇ ರೀತಿಯ ತಪ್ಪಾಗಿದ್ದಲ್ಲಿ ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಒಳ್ಳೆ ರೀತಿಯಲ್ಲಿ ನಾನು ನಿಮಗೆ ಒಂದು ಸಜೆಷನ್ ಅಂತ ಕೊಡ್ತಾಯಿದ್ದೀನಿ ಅಷ್ಟೇ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಜೊತೆಗೆ ನಾನು ನೀವು ನಿಮಗೆ ಗೊತ್ತಿರೋಂಗೆ ನಾನು ನಿನ್ನೆಯಿಂದ ಸ್ಯಾರಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಸ್ಟಾರ್ಟ್ ಮಾಡಿದ ದಿವಸನೇ 7 ಸಾರಿ ಬುಕ್ಕಿಂಗ್ ಆಗಿದೆ. ತುಂಬಾ ಖುಷಿ ಆಯಿತು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ. ಸುಮಾರು ಕಲರ್ಸು ಪ್ಯಾಟರ್ನ್ಸು ಎಲ್ಲ ಇದೆ. ಒಂದೇ ಒಂದು ಪ್ಯಾಟರ್ನ್ ಈಗ ತೋರಿಸಿರೋದು ಯೂಟ್ಯೂಬಲ್ಲಿ ಹಾಕಿದ್ದೀನಿ ನಾನು. ಇನ್ನು ನೆಕ್ಸ್ಟು ಈಗ ವಿಡಿಯೋ ಮಾಡ್ತೀನಿ, ಸಂಜೆಗೆ ಒಂದು ವಿಡಿಯೋ ಮಾಡಲಿಕ್ಕಿದೆ, ಮಾಡಿ ಹಾಕ್ತೀನಿ. ಯಾವುದಾದ್ರೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಮೇಲೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನಂಬರು, ಅದಕ್ಕೆ ಒಂದು ವಾಟ್ಸಪ್ಪನ್ನು ಮಾಡಿ ಬುಕ್ಕಿಂಗ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹಾಗೆ ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೋಸ್ಕರ ನಾನಿಲ್ಲಿ ಮೂಲಂಗಿ ಪಲ್ಯನ ಮಾಡ್ತಾಯಿದ್ದೀನಿ. ತುಂಬ ಜನ ಮೂಲಂಗಿನಲ್ಲಿ ಪಲ್ಯ ಮಾಡ್ಬೋದು ಅಂತಲೇ ಗೊತ್ತಿಲ್ಲ. ಒಂದು ಸತಿ ಟ್ರೈ ಮಾಡಿ ನೋಡಿ, ಪ್ರತಿ ದಿವಸ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿರುತ್ತೆ ಮೂಲಂಗಿ ಪಲ್ಯ. ಮೂಲಂಗಿ ಸಾಂಬಾರು ಮಾಡಿದ್ರೆ ಅದು ಒಂದು ರೀತಿಯಲ್ಲಿ ಮೂಲಂಗಿ ಸ್ಮೆಲ್ ಬರುತ್ತಲ್ವ, ಆ ಸ್ಮೆಲ್ಲು ಪಲ್ಯ ಮಾಡೋದ್ರಲ್ಲಿ ಬರೋದಿಲ್ಲ. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಪಲ್ಯ ಚಪಾತಿಗೆ, ರೊಟ್ಟಿಗೆ, ಹಾಗೆ ಅನ್ನ ಸಾಂಬಾರು ಜೊತೆಗೆ ಪಲ್ಯ ಯೂಸ್ ಮಾಡ್ತೀವಲ್ಲ ಸೈಡ್ ಡಿಶ್ಶು, ಅದಕ್ಕೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ನೋಡಿ, ಇಲ್ಲಿ ಒಂದು 3 ಮೂಲಂಗಿ ತೊಗೊಂಡಿದ್ದೀನಿ. ನನಗೆ ಮಧ್ಯಾಹ್ನಕ್ಕೆ ಮತ್ತು ನೈಟಿಗೆ ಆಗೋ ಥರ ಪಲ್ಯಕ್ಕಲ್ವ, ಹಾಗಾಗಿ 3 ಮೂಲಂಗಿ ತೊಗೊಂಡು ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಹಾಗೆ ಯಾರಾದರೂ ಹೊಸಬ್ರು ಚಾನಲ್ ನೋಡ್ತಾಯಿದ್ರೆ ಏನು ಮಾಡಬೇಕು, ವಿಡಿಯೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಬೇಕು. ನೋಡಿ, ಸಿಪ್ಪೆ ತೆಗೆದಿರುವಂಥ ಮೂಲಂಗಿಯನ್ನು ಸಣ್ಣ ಸಣ್ಣದಾಗಿ ಪಲ್ಯಕ್ಕೆ ಬೇಕಾಗಿರೋ ಹಾಗೆ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಖಾರಕ್ಕೆ ನಾನಿಲ್ಲಿ ಒಂದು 4 ಮೆಣಸಿನ್ಕಾಯನ್ನು ತಗೊಂಡಿದ್ದೀನಿ. ಅದನ್ನು ಉದ್ದುದ್ದವಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಬಾಣಲೆಗೆ ಒಂಚೂರು ಎಣ್ಣೆ ಹಾಕೋಬೇಕಾಗುತ್ತೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ 1 ಸ್ಪೂನ್ ಆಗುವಷ್ಟು ಸಾಸಿವೆ, 1 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನು ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಆಗಿ ಸಾಸಿವೆ ಎಲ್ಲ ಸಿಡಿದ ಮೇಲೆ ಈರುಳ್ಳಿ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಹಾಕಿ ಕಟ್ ಮಾಡಿರುವಂಥ ಮೆಣಸಿನ್ಕಾಯನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಗುವಷ್ಟೊತ್ತಿಗೆ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಟೊಮೊಟೊವನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಸೇರಿಸಿದ ಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸೋದ್ರಿಂದ ಬೇಗನೆ ಈರುಳ್ಳಿ ಟೊಮೆಟೊ ಸಾಫ್ಟಾಗಿ ಬೇಯುತ್ತೆ. ನೋಡಿ, ಇಲ್ಲಿ ಟೊಮೊಟೊ ಮತ್ತು ಈರುಳ್ಳಿ ಎರಡೂ ಕೂಡ ಸಾಫ್ಟಾಗಿ ಬೆಂದಿದೆ. ಈಗ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿರುವಂಥ ಮೂಲಂಗಿಯನ್ನು ಸೇರಿಸ್ಕೊತಾ ಇದ್ದೀನಿ. ಮೂಲಂಗಿ ಜಾಸ್ತಿ ಹೊತ್ತು ಬೇಯಿಸೋದೇನು ಬೇಕಾಗಿಲ್ಲ, ಬೇಗನೆ ಬೇಯುತ್ತೆ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಪಲ್ಯ ಮಾಡೋದ್ರಿಂದ. ಈಗ ಈರುಳ್ಳಿ ಮೀಡಿಯಮ್ ಫ್ಲೇಮಲ್ಲಿ ಒಂದು 2 ನಿಮಿಷ ಬೇಯಲಿ. ಅಷ್ಟೊತ್ತಿಗೆ ನಾನಿಲ್ಲಿ ತೆಂಗಿನಕಾಯಿ ತುರಿಯನ್ನು, ಫ್ರೆಶ್ ತೆಂಗಿನಕಾಯಿ ತುರಿಯನ್ನು ತುರ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮೂಲಂಗಿ ಯಾರೆಲ್ಲ ತಿನ್ನಲ್ಲ ಅವರಿಗೆ ಈ ರೀತಿ ಪಲ್ಯ ಮಾಡಿಕೊಡಿ, ಇದು ಮೂಲಂಗಿ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ, ಪದೇ ಪದೇ ಮಾಡಿಕೊಡಿ ಅಂತ ಕೇಳ್ತಾರೆ. ನೋಡಿ, ಈಗ ಕಾಯಿ ತುರಿಯನ್ನು ಕೂಡ ಸೇರಿಸಿದ್ದೀನಿ. ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಅನ್ನು ಸೇರಿಸಿ ಸಣ್ಣ ಫ್ಲೇಮಲ್ಲಿ ಒಂದು 5 ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಒಂದು ಸ್ವಲ್ಪ ನೀರನ್ನು ಚುಮ್ಕಿಸ್ಕೊಳ್ಳಿ, ಯಾಕೆಂದರೆ ಮೂಲಂಗಿಯಲ್ಲಿ ನೀರಿನ ಅಂಶ ಬಿಡೋದಿಲ್ಲ. ಹಾಗಾಗಿ ಅಷ್ಟೊತ್ತಿಗೆ ನಾನಿಲ್ಲಿ ಮಸಾಲೆ ಪದಾರ್ಥಗಳಿಟ್ಟಿರುವಂಥ ಬಾಕ್ಸಲ್ಲೆಲ್ಲ ಐಟಮ್ಸು ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಫಿಲ್ ಮಾಡ್ಕೊತಾ ಇದ್ದೀನಿ. ಅರಿಶಿನ ಪುಡಿ, ಅದ್ರ ಜೊತೆಗೆ ಸೋಂಪನ್ನು ನಾನು ಒಗ್ಗರಣೆಯಲ್ಲಿ ಜಾಸ್ತಿ ಬಳಸ್ತೀನಿ, ಹಾಗಾಗಿ ಅದನ್ನು ಕೂಡ ಅದೇ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೊಂದು ನಿಮಗೆ ಟಿಪ್ಸ್ ಹೇಳಬೇಕು, ಏನಪ್ಪ ಅಂತಂದರೆ ಮನಿ ಪ್ಲ್ಯಾಂಟು ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ನೀರಲ್ಲಿಟ್ಟಿರುವಂಥ ಮನಿ ಪ್ಲ್ಯಾಂಟಿಗೆ ಈ ತೆಂಗಿನಕಾಯಿ ಒಡೆದ ಮೇಲೆ ಅದು ತೆಗೆಯುವಂಥ ಜುಟ್ಟನ್ನು ಮನಿ ಪ್ಲ್ಯಾಂಟಿನ ಬುಡಕ್ಕೆ ಈ ರೀತಿ ರಬ್ಬರ್ ಬೆಂಡ್ ಹಾಕಿ ನಾವು ನೀರಲ್ಲಿ ಇಡೋದ್ರಿಂದ ತುಂಬಾ ಚೆನ್ನಾಗಿ ಚಿಗುರುತ್ತೆ, ಹಾಗೆ ಬೇರು ಕೂಡ ಬೇಗನೆ ಬಿಡುತ್ತೆ, ಹಾಗೆ ಹಸಿರಾಗಿ ಗಿಡ ಚೆನ್ನಾಗಿರುತ್ತೆ. ನೋಡಿ, ನೋಡ್ತಾ ಇರ್ಬೋದು, 2 ಡೇಸ್ ಆಯಿತು ಅಷ್ಟೇ ಅದನ್ನು ಹಾಕಿ ಚೆನ್ನಾಗಾಗಿದೆ ಗಿಡ.
ನೋಡಿ, ಇಲ್ಲಿ ಒಂದು 3ರಿಂದ 4 ನಿಮಿಷ ಸಣ್ಣ ಫ್ಲೇಮಲ್ಲೇ ಈಗ ಮೂಲಂಗಿಯನ್ನು ಬೇಯಿಸ್ಕೊಂಡಿದ್ದೀನಿ. ಪಲ್ಯ ಸೂಪರಾಗಿ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಮೂಲಂಗಿ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ನೀವೆಲ್ಲ ಟ್ರೈ ಮಾಡಿ ಈ ಒಂದು ರೆಸಿಪಿಯನ್ನು, ಓಕೆನಾ? ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಮೂಲಂಗಿ ಪಲ್ಯ ಜೊತೆಗೆ ನುಗ್ಗೆಕಾಯಿ ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ. ಈಗ ಊಟ ಮಾಡ್ಕೊತಾ ಇದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೇನಾದ್ರು ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.